Guys, welcome back to my YouTube channel. So ಇವತ್ತಿನ ವ್ಲಾಗ್ ತಿಪಟೂರಮ್ಮ ಜಾತ್ರೆ ವ್ಲಾಗ್ ಆಗಿದೆ. ಸೊ ಇವತ್ತು ನಾಳೆ ನಾಳಿದ್ದು 3 ದಿವಸ ಜಾತ್ರೆ ಇದೆ. ಇವತ್ತು ಮಹಾಮಂಗಳಾರತಿ, ಮಂಗಳಾರತಿ ಅಲ್ಲ. ನಾವು ಆ್ಯಕ್ಚುಲಿ ಇವತ್ತು ನಮ್ಮಮ್ಮ ತುಂಬ ರಶ್ ಇರುತ್ತೆ, ನೆಕ್ಸ್ಟ್ ವಾರ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮ ಚಿಕ್ಕಮ್ಮ ಕರೆದು ಬಾ ಬಾ ಅಂತ. ಸೊ ಇವಾಗ ಟೈಮ್ 12:30 ಆಗಿದೆ. ಇವಾಗ ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಅಂತ ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾಡಿದ್ದು ತೇರು ಆ್ಯಂಡ್ ಸಿಡಿ ಇರುತ್ತೆ ನೈಟು. ಸೊ ನೋಡೋಣ, ಆದಷ್ಟು ಎಷ್ಟಾಗುತ್ತೆ ಕವರ್ ಮಾಡ್ತೀನಿ. ಚಿಕ್ಕ ವಿಡಿಯೋ ಆಗುತ್ತಾ ದೊಡ್ಡ ವಿಡಿಯೋ ಆಗುತ್ತಾ ಗೊತ್ತಿಲ್ಲ. So let's get into the video. ನೋಡಿ ನೋಡಿ, ನಮ್ಮ ಚಿಕ್ಕಮ್ಮದು ಅತ್ತಿ ತಟ್ಟೆ ರೆಡಿ ಮಾಡ್ಕೊತಾ ಇದ್ದಾರೆ, ಹೂವು ಎಲ್ಲ ಹಾಕಿ. ಜ್ಯೋತ್ಸ್ನ ಏನೋ ಮಾಡ್ತಾವಳೆ.
ಅಂಕಲ್ ಬಂದ್ರೆ ನೋಡಿ ಈಚೆ ಕಡೆ ಕಾರ್.
ಎಸ್ ಎಸ್, ಕಾರ್ ಬಂತು.
ಹಾಕ್ಬಿಟ್ಟು ತುಂಬಿಕೊಂಡು ಅಲ್ಲೆಲ್ಲ ಇರ್ತೀನಿ, ಮುಗಿಸ್ಕೊಂಡು ಫೋನ್ ಮಾಡಿದ್ರೆ.
ದೇವಸ್ಥಾನದೊಳಗೆ ಈ ಸತಿ ಈ ಥರ ಅಲಂಕಾರ ಮಾಡಿದ್ರು, ಹೂವಿನ ಅಲಂಕಾರ. ಸೊ ರಶ್ಶಿನ ಈ ಸತಿ ತುಂಬ ಜಾಸ್ತಿ ಜನನೂ ಕೂಡ ಇರಲಿಲ್ಲ, ಆರಾಮಾಗಿ ಆರತಿ ಮಾಡಿದ್ವಿ. ನಮ್ಮಮ್ಮ ರಶ್ ಇರುತ್ತೆ ಅಂತ ಬೇಡ ಅಂದಿದ್ದು, ಬಟ್ ಲೈಕ್ 5 ಮಿನಿಟ್ಸಲ್ಲಿ ಎಲ್ಲವೂ ಮುಗೀತು. ಆ್ಯಂಡ್ ದೇವರು ಈ ಥರ ಕಾಣ್ತಾಯಿತ್ತು. ದೇವ್ರ ವೀಡಿಯೋ ತೆಗೆಯೋಷ್ಟು ಸಾಕು ಸಾಕು ಹೋಗೋಯ್ತು. ತುಂಬ ಜನ ಅಡ್ಡ ಬರ್ತಾಯಿದ್ರು. ಫೈನಲಿ ಮುಂದೆ ಹೋಗ್ಬಿಟ್ಟು ದೇವ್ರದ್ದು ವೀಡಿಯೋ ಮಾಡ್ಕೊಂಡು ಬಂದೆ. ಅದಾದಮೇಲೆ ಹಿಂಗೆ ಡೆಕೋರೇಷನ್ ಮಾಡಿದ್ದು, ಜೊತೆಗೆ ಇಷ್ಟು ಜನ ಬಂದಿದ್ದರು, ಬಟ್ ಇದೇ ರಶ್ ಕಡಿಮೆ ಅಂದರೆ ಕಡಿಮೆ. ಇದಾದಮೇಲೆ ಈಚೆಗಡೆ ಮಾರಿಂಗೆರೆ ಅಮ್ಮ, ಕೊಲ್ಲಾಪುರದಮ್ಮ ಎಲ್ಲದು ಕೂಡ ಅಲ್ಲಿ ಇಟ್ಟಿದ್ರು. ಇದು ಉತ್ಸವ ಮೂರ್ತಿಗಳು. ಸೊ ಇಲ್ಲಿನೂ ಕೂಡ ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ಚಿಕ್ಕಮ್ಮ ಅಂತ ತಿಪಟೂರಮ್ಮನ ಪಕ್ಕನೇ ಅಲ್ಲಿ ಸಣ್ಣ ಗುಡಿಯಲ್ಲಿ ಚಿಕ್ಕಮ್ಮ ಇದೆ. ಸೊ ಚಿಕ್ಕಮ್ಮದು ಅಲಂಕಾರ ಮಾತ್ರ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಜಾತ್ರೆ ಅಂದರೆ ಬೆಂಡು ಬತಾಸು ಖಾರ ಜಿಲೇಬಿದೆಲ್ಲ ಅಂಗಡಿ ಹಾಕೊಳ್ತಾ ಇರ್ತಾರೆ. ಸೊ ಇದನ್ನೆಲ್ಲ ಹಾಕೊಳ್ತಾ ಇದ್ರು ಇಲ್ಲಿ. ಓಕೆ ಗೈಸ್, ನಾವು ಮಧ್ಯಾಹ್ನ ದೇವಸ್ಥಾನದಿಂದ ಬಂದು ಊಟ ಮಾಡಿ ಪಾಚ್ಕೊಂಡು ವಾಕಿಂಗ್ ಮಾಡಿ ವ್ಲಾಗ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ವ್ಲಾಗ್ ಮಾಡ್ತಿರೋದು ತಿಪಟೂರಮ್ಮನ ಜಾತ್ರೆ ವ್ಲಾಗು, ಬಟ್ ಹಂಗೆ ಮಧ್ಯೆ ಮಧ್ಯೆ ಏನಾರ ಇರಲಿ ಅಂತ. ಬಟ್ ಇವಾಗ ನನಗೆ ಗೋಲ್ಗಪ್ಪ ತಿನ್ನೋಕೆ ಆಸೆ ಆಗಿದೆ, ಅದಕ್ಕೋಸ್ಕರ ನಾನು ನಮ್ಮ ಚಿಕ್ಕಮ್ಮ ಗೋಲ್ಗಪ್ಪ ತಿನ್ನೋಕ್ಕೆ ಅಂತ ಹೋಗ್ತೀವಿ. ಈಗ ಚಿಕ್ಕಮ್ಮನ ಮನೆಗೆ ಹೋಗೋಣ. ಹಂಗೆ ಹೋಗ್ತಾ ಇದೆ, ಸನ್ಸೆಟ್ ಏನು ಸಖತ್ತಾಗಿ ಕಾಣ್ತಿತ್ತು, ಅದಕ್ಕೆ ನಿಲ್ಲಿಸ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೀನಿ. So nice.
ಆ್ಯಂಡ್ ಇವತ್ತು ಸಂಡೇ ಮಾರ್ನಿಂಗ್ ಆ್ಯಂಡ್ ಇವತ್ತು ನನ್ನ ಔಟ್ಫಿಟ್ ಇದು. ಸೊ ನಮ್ಮಮ್ಮ ಇವತ್ತೇ ಸಂಡೇನೇ ಆರತಿ ಮಾಡೋಣ, ಇವತ್ತು ಜನ ಜಾಸ್ತಿ ಇರಲ್ಲ, ಕಡಿಮೆ ಇರ್ತದೆ, ಆರತಿ ಮಾಡೋಕ್ಕೇನು ಜಾಸ್ತಿ ಜನ ಇರಲ್ಲ ಅಂತ ಇವತ್ತೇ ಕರ್ಕೊಂಬಂದರು. ಸೊ ಹೌದು, ಜನ ಜಾಸ್ತಿ ಇವತ್ತೂ ಇರಲಿಲ್ಲ. ಬಟ್ ಯಾಕೆಂದರೆ ಎಲ್ಲ ಇವತ್ತು ತೇರಿತ್ತಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ಆರತಿ ಮಾಡೋಕ್ಕೂ ಇವತ್ತೂ ಕೂಡ ನೀಟಾಗಾಯಿತು. ಆ್ಯಂಡ್ ನಮ್ಮ ತೇರು ಕೂಡ ಇಷ್ಟು ಚೆನ್ನಾಗಿ ರೆಡಿಯಾಗಿತ್ತು. ಸೊ ಮಧ್ಯಾಹ್ನ 1 ಗಂಟೆಗೆ ತೇರು ಅಂತ ಅಂದರು, ಬಟ್ ಸ್ಟಮ್ ಆಗಿದ್ದೇನೆ 3 ಗಂಟೆ ಆಯಿತು. ಅದಾದಮೇಲೆ ಅಲ್ಲಿಂದ ನಮ್ಮ ಚಿಕ್ಕಮ್ಮನ ಮನೆಗೆ ಬಂದೆ. ಗೈಸ್, ಇದು ನನ್ನ ತಮ್ಮನ ಫೋನು. ಸೊ ನನ್ನ ತಮ್ಮನ ಫೋನ್ಗೆ ನಾನು ನನ್ನ ಫೋನ್ ಪ್ಯಾನಲ್ ಹಾಕಿದ್ದೀನಿ ಆ್ಯಂಡ್ ಅವನ ಪ್ಯಾನಲ್ ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ನೋಡೋಣ, ಹಿಂಗೆ ಇಟ್ಟಿರ್ತೀನಿ. ನನ್ನ ಫೋನ್ ಎತ್ಕೊಳ್ಳೋಕೆ ಬರಲಿ ಯಾವಾಗ ನೋಡೋಣ. ಬನ್ನಿ ಗೈಸ್, ನಾನು ನನ್ನ ತಮ್ಮಂದಿರು ನನ್ನ ತಂಗಿ ಎಲ್ಲ ತೇರು ನೋಡೋಕೆ ಹೋಗ್ತಾ ಇದ್ದೀವಿ. ಹ್ಯಾಟೆಲ್ಲ ಹಾಕ್ಕೊಂಡು, because ಬಿಸಿಲು ಬಿಸಿಲು ತುಂಬ ಬಿಸಿಲು. ಸೊ ಫೈನಲಿ ದೇವಸ್ಥಾನದ ರೋಡಿಗೆ ಬಂದ್ವಿ. ಆಗ ಗಾಡಿನೆಲ್ಲ ಒಂದು ಕಡೆ ನಿಲ್ಲಿಸಿ, ಸೊ ಜಾತ್ರೆ ಅಂತಂದರೆ ಈ ಥರ ರೋಡ್ ಸೈಡಲ್ಲೆಲ್ಲ ಅಂಗಡಿಗಳೆಲ್ಲ ಹಾಕ್ಕೊತಾರೆ. ಈ ಥರ ಇದೆಲ್ಲ ನೋಡ್ತಾ ಇದ್ದೆ. ಚಿಕ್ಕ ವಯಸ್ಸಲ್ಲಿ ಪಿಪಿ ಅಂತೆ, ಅದು ಅಡುಗೆ ಸಾಮಾನ್ದು, ಆಟ ಸಾಮಾನು ಎಲ್ಲ ತೊಗೊತಿದ್ದು ನೆನಪಾಗ್ತಿತ್ತು. ಬಟ್ ಇವಾಗೆಲ್ಲ ಆ ಥರ ಸಿಗೋದೇ ಇಲ್ಲ. ಸೊ ಇಲ್ಲಿ ತೇರು ನಿಂತಿದೆ, ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು 2 ಗಂಟೆಗೆ ಅಂತ, ಬಟ್ ಆಗಿದ್ದೆ 3 ಗಂಟೆ ಆಯಿತು. 2 ಗಂಟೆಯಿಂದ ಸ್ಟಾರ್ಟ್ ಆಗುವಷ್ಟರಲ್ಲಿ ಇಲ್ಲಿ ಹಾರ ತೊಗೊಂಡೋಗ್ತಾಯಿದ್ರು ಆ್ಯಂಡ್ ಕಳಸಗಳು ತೊಗೊಂಡೋಗ್ತಾಯಿದ್ರು, ಅದು ಇಲ್ಲಿ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಎಲ್ಲ ದೇವ್ರು ಬಂದು ಈ ಮೆಟ್ಲಿಂದ ಹೋಗ್ಬಿಟ್ಟು ಅಲ್ಲಿ ರಥದ ಮೇಲೆ ಕೂತ್ಕೊಳ್ಳುತ್ತೆ. ಸೊ ಎಲ್ಲ ದೇವರು ಬೇಗ ಹೋಗಿ ಕೂತ್ಕೊಂಡ್ರೆ, ಚಿಕ್ಕಮ್ಮ ಅನ್ನೋ ದೇವ್ರು ಮಾತ್ರ ತುಂಬ ಲೇಟಾಗಿ ಹೋಗಿ ಕೂತ್ಕೊಳ್ಳುತ್ತೆ. ನಾನು ನೆಕ್ಸ್ಟು 42 ಸೆಕೆಂಡ್ಸಲ್ಲಿ ಎಲ್ಲ ವೀಡಿಯೋಸ್ ಮಧ್ಯ ಮಧ್ಯೆ ಹಾಕಿದ್ದೀನಿ. ನಾವು ಬಾಳೆಹಣ್ಣು ಇಟ್ಕೊಂಡು ರೆಡಿ ಆಗಿದ್ವಿ ತೇರಿಗೆ ಹೊಡಿಯೋಕ್ಕೆ ಅಂತ. ಆಲ್ಮೋಸ್ಟ್ ಲೈಕ್ ಮಳೆ ಬರೋಂಗೆಲ್ಲ ಆಗಿತ್ತು ತುಂಬ.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.
ಬಾರೇ ನಮ್ ತೇರಿಗೋಗೋಣ ಭಲಾರೆ, ತೇರಿ ಬಂತು ಬಾರೇ ನಮ್ ತೇರಿಗೋಗೋಣ.
ಚೆಂಡುವ ತೇರು ಹೊಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಹೊಂಟೈತೆ. ಮಲ್ಲಿಗೆ ತೇರು ಹೊಂಟೈತೆ, ನಮ್ ನದಿಯ ದಂಡೆ ಮಾಯಾದ ತೇರು ಹೊಂಟೈತೆ.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.
ಸೊ ಜಾತ್ರೆ ಮುಗಿಸ್ಕೊಂಡು ಬಂದು ನಮ್ಮ ಚಿಕ್ಕಮ್ಮನ ಮನೆಗೆ ಬಂದಿದ್ವಿ. ನಮ್ಮ ಚಿಕ್ಕಮ್ಮನ ಮನೆಗೆ ಬಂದು ನಾವೆಲ್ಲ ಹೊರಟ್ವಿ ಉಚ್ಚನಹಳ್ಳಿಗೆ. ಸೊ ಅಲ್ಲಿ ದೇವಸ್ಥಾನಕ್ಕೆ ಅಂತ ಹೋಗಿದ್ವಿ, ಏನೋ ಪೂಜೆ ಮಾಡಿಸ್ಬೇಕಿತ್ತು ಅಂತ. ಸೊ ಅದು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅವರ ಮನೆ ದೇವರು. ಸೊ ಇಲ್ಲಿ ಬಂದ್ಬಿಟ್ಟು ಅದಾದಮೇಲೆ ನಾವು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಮನೆ ಕಟ್ಸ್ತಿದ್ದಾರೆ, ಸೊ ಅಲ್ಲಿ ಸೈಟ್ ಹತ್ರ ಹೋಗಿದ್ವಿ ಎಲ್ಲರೂ ಕೂಡ. ಆ್ಯಂಡ್ ಅವ್ರ ಮನೆಯಿಂದನೇ ಡೈರೆಕ್ಟ್ ನಮ್ಮ ತಿಪಟೂರಮ್ಮ ದೇವರು ಚೆನ್ನಾಗೇ ಕಾಣುತ್ತೆ, ದೇವಸ್ಥಾನ ಚೆನ್ನಾಗಿ ಕಾಣುತ್ತೆ, ದೇವರು ಅಲ್ಲ. ಸೊ ಅದು ಮುಗಿಸ್ಕೊಂಡು ಹಂಗೆ ಎಲ್ಲರೂ ಲೈಟಿಂಗ್ಸ್ ನೋಡಿಕೊಂಡು ನಾನು, ನನ್ನ ತಂಗಿ, ನಮ್ಮ ಚಿಕ್ಕಮ್ಮ ಎಲ್ಲರೂ ಕೂಡ ಸ್ನ್ಯಾಕ್ಸ್ ತಿನ್ನೋಣ ಅಂತ ಕೌಸ್ತುಭಕ್ಕೆ ಹೋದ್ವಿ.
ಏನ್ ಬೇಕಮ್ಮ?
ನಮ್ಮ ವ್ಲಾಗಲ್ಲಿ ಏನಾರ ಹೇಳಿ ಮೊಯ್ಯ.
ಆಗಲ್ಲ.
ಆ
ಆಗಲ್ಲ.
ಯಾಕೆ?
ಯಾಕಂದ್ರೆ
ಹಾಂ,
ಸುಮ್ಮನೆ.
ಅಷ್ಟೇ. ರಮಣ, ನಮ್ಮ ವ್ಲಾಗಲ್ಲಿ ಏನಾರ ಹೇಳಿ. ಜೋಸ್ನವರೇ,
Cornesia Parpino.
Tralalero tralala.
ಇವನೇನು ಹೇಳಲಿಲ್ಲ. ಇದು ಮುಗಿಸ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋದ್ವಿ. ಏನಕ್ಕೆ ಅಂದರೆ ಉತ್ಸವ ನಡೆಯುತ್ತೆ. ಸೊ ಉತ್ಸವಕ್ಕೆ ದೇವ್ರಿಗೆಲ್ಲ ರೆಡಿ ಮಾಡ್ತಾ ಇದ್ರು, ಅದನ್ನ ನೋಡೋಕ್ಕೆ ಅಂತ. ಆ್ಯಂಡ್ ತಿಪಟೂರಮ್ಮ ವಿತೌಟ್ ಏನು ಅಲಂಕಾರ ಇರಲ್ಲ, ಎಷ್ಟು ನೀಟಾಗಿ ಚೆನ್ನಾಗಿ ಕಾಣ್ತಾಯಿತ್ತು. ಅದು ನೋಡೋಕ್ಕೆ ಅಪರೂಪ ಈ ಥರ ನೋಡೋಕ್ಕೆ. ಸೊ ಅದು ನೋಡೋಕ್ಕೆ ಅಂತ ಹೋಗಿದ್ವಿ.
ಇನ್ನೊಂದು ಡಜನ್ ಕೊಡ್ಲಾ?
ಇಲ್ಲ, ಒಂದ್ ಡಜನ್ ಸಾಕು,
ಏ ತಗೊಂಬಿಡಿ, ಎರಡು ಕೈ ಚೆನ್ನಾಗಿ ಕಾಣುತ್ತೆ.
ಸಾಕು.
ಹೇಳಿ, ಬೇರೆ ಹೇಳಿ. ಇದ್ರಲ್ಲಿ ತಗೋತೀರಾ?
ನಿಂಗೆ ಗೈಸ್, ಇವಾಗ ಏನ್ ನಡೀತಿದೆ, ಉತ್ಸವ ನಡೀತಿದೆ. ಜ್ಯೋತ್ಸ್ನಾ ಮೋಹಿತ್ ಹೋಗವ್ರೆ, ಅದ್ ಏನ್ ಮಾಡ್ತದ ಗೊತ್ತಿಲ್ಲ ಈ ಮಳೆಯಲ್ಲಿ. ಇಲ್ಲೆಲ್ಲ ನಾವು ಕೂತ್ಕೊಂಡಿದೀವಿ ಕಾರಲ್ಲಿ ವೇಟ್ ಮಾಡ್ಕೊಂಡು. ನಾವು ಬಂದಪ್ಪ ಫೈನಲಿ, ಬಂದು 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 ಫೈನಲಿ ಗೋಯಿಂಗ್ ಹೋಮ್.